ಪುಟ್ಟ ರಂಗೋಲಿಯಿಂದ ನನ್ನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ
ಪುಳಿಯೋಗರೆ ಪ್ಯಾಕೆಟ್ಸು ಕೂಡ ರೆಡಿ ಇದೆ. ನಾವು ಯಾವಾಗಲೂ MTR puliyogare ಪೌಡ್ರೇ ಯೂಸ್ ಮಾಡೋದು. ಅದು ಒಂಥರ ಟೇಸ್ಟ್ ಚೆನ್ನಾಗಿರುತ್ತಲ್ವ.
ಇವತ್ತು ನಾಗಪ್ಪಗೆ ಅಭಿಷೇಕ ಮಾಡಲಿಲ್ಲ, ನಾಳೆಯಿಂದ ಮಾಡ್ತೀವಿ. ಇಷ್ಟು ದಿವಸ
ಹೇಳ್ತಾ ಕರೆಂಟ್ ಬಂತು. ಸೊ ಬೆಳಗಿಂದ ಕರೆಂಟ್ ಬರೋದು ಹೋಗೋದು ಬರೋದು ಹೋಗೋದು ಮಾಡ್ತಾ ಇದೆ.
ಇವಾಗ ಪುಳಿಯೋಗರೆ ರೆಡಿಯಾಗಿದೆ. ಸಿಂಪಲ್ಲಾಗಿ ಪುಳಿಯೋಗರೆ ಮಾಡಿದ್ದೀನಿ. ಈಗ ಪಾಪುಗೆ ದೋಸೆ ಹಾಕ್ಕೊಡ್ತಾ ಇದ್ದೀನಿ. ಅವಳು ದೋಸೆ ತಿಂತೀನಿ ಅಂತ ಕೇಳಿದ್ಲು, ಅದಕ್ಕೆ ದೋಸೆ ಹಾಕ್ಕೊಡ್ತಾ ಇದ್ದೀನಿ. ನೋಡಿ, ನನ್ನ ಮಗಳು ಇವಾಗ ಮೊಬೈಲ್ ನೋಡಿಕೊಂಡು ತಿಂತಾ ಇದ್ದಾಳೆ.
ಇವಾಗ ಪಾಪುಗೆ ಎದೆ ಹಾಲು ಕುಡ್ಸೋದನ್ನ ನಿಲ್ಲಿಸ್ತಾ ಇದ್ದೀನಿ. ಒಂದಿನ ಸಕ್ಸಸ್ಫುಲ್ಲಾಗಿ ಎದೆ ಹಾಲು ಕುಡ್ಸೋದು ನಿಲ್ಲಿಸಿದ್ದೀನಿ. ಯಾಕಪ್ಪ ನಾನು ಎದೆ ಹಾಲು ಕುಡ್ಸೋದು ನಿಲ್ಲಿಸ್ತಾ ಇದ್ದೀನಿ? Hi hello friends, welcome back to my channel. ನಾನು ನಿಮ್ಮ ಗಾಯತ್ರಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ನಾನು ಫ್ರೈಡೇ ನನ್ನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಈಗ ಪುಳಿಯೋಗರೆ ಮಾಡೋಣ ಇವತ್ತು ಅಂತ ಅಂದ್ಕೊಂಡಿದ್ದೀನಿ. ಸೊ ನಮ್ಮ ಮನೇಲಿ ಇವತ್ತು ಪುಳಿಯೋಗರೆ ಸ್ಪೆಷಲು. ಸೊ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಪುಳಿಯೋಗರೆ ಪ್ಯಾಕೆಟ್ಸು ಕೂಡ ರೆಡಿ ಇದೆ. ನಾವು ಯಾವಾಗಲೂ MTR puliyogare ಪೌಡ್ರೇ ಯೂಸ್ ಮಾಡೋದು. ಅದು ಒಂಥರ ಟೇಸ್ಟ್ ಚೆನ್ನಾಗಿರುತ್ತಲ್ವ. ಸೊ ನೀವು ಪುಳಿಯೋಗರೆ ಪೌಡ್ರು ಯಾವುದು ಯೂಸ್ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಮಾಡಿ. ಹಾಗೆ ಎಷ್ಟಾಗುತ್ತೋ ಅಷ್ಟು ನಾನು ಇವತ್ತು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಪ್ಲೀಸ್ ಫ್ರೆಂಡ್ಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಕರೆಂಟ್ ಬಂತು. ಸೊ ಬೆಳಗಿಂದ ಕರೆಂಟ್ ಬರೋದು ಹೋಗೋದು ಬರೋದು ಹೋಗೋದು ಮಾಡ್ತಾಯಿದೆ. ಸೊ ನಮ್ದೇನೇ ಕೆಲಸ ಇದ್ದರೂ ಬೇಗ ಬೇಗ ಮಾಡ್ಕೊಬೇಕು, ಇಲ್ಲ ಅಂತಂದರೆ ಕರೆಂಟ್ ಬರೋಕ್ಕೋಸ್ಕರ ಕಾಯ್ತಾ ಕೂತಿರಬೇಕು. ಸೊ ಬನ್ನಿ ಫ್ರೆಂಡ್ಸ್, ಇವಾಗ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ದಯವಿಟ್ಟು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಅಂತ ವಿನಂತಿ. ಸೊ ಬನ್ನಿ, ಈಗ ನನ್ನ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಫ್ರೈಡೇ ಮಾರ್ನಿಂಗ್ ಪುಟ್ಟ ರಂಗೋಲಿಯಿಂದ ನನ್ನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ದೇವ್ರ ಪೂಜೆ ಮಾಡಬೇಕು, ಶುಕ್ರವಾರ ಅಲ್ವಾ, ತಪ್ತೀರ ದೇವ್ರ ಪೂಜೆ ಮಾಡಲೇಬೇಕು. ಇವತ್ತು ನಾಗಪ್ಪಗೆ ಅಭಿಷೇಕ ಮಾಡಲಿಲ್ಲ, ನಾಳೆಯಿಂದ ಮಾಡ್ತೀವಿ. ಇಷ್ಟು ದಿವಸ ಮುಟ್ಟಿತ್ತು, ಅದಕ್ಕೆ ನಾವು ಒಂದು 5-6 ದಿವಸ ಮಾಡಿಲ್ಲ. ನಾನು ಇವಾಗ ಪುಳಿಯೋಗರೆ ಮಾಡ್ತಾಯಿದ್ದೀನಿ. ಸೊ ಟಿಫನ್ ಬೇಗ ಮಾಡೋಣ, ಆಲ್ರೆಡಿ ಲೇಟ್ ಆಗೋಯಿತು. ಯಾಕಂತಂದರೆ ಇವತ್ತು ಶುಕ್ರವಾರ ಅಲ್ಲ, ಸ್ವಲ್ಪ ಕೆಲಸ ಜಾಸ್ತಿ ಇತ್ತು. ಪೂಜೆ ಆಗಿದೆ, ಒಂದು 10:30 ಆ ಥರ ಆಗೋಯಿತು. ಇವಾಗ ನಾನು ಟಿಫನ್ ಮಾಡ್ತಾಯಿದ್ದೀನಿ. ನಾವು ಇವತ್ತು ಟಿಫನ್ ಮಾಡಿದ್ದು ಲೇಟೇ, ಯಾಕಂತಂದರೆ ಎಲ್ಲ ಕೆಲಸಗಳು ಮುಗಿಸ್ಕೊಂಡು ನಾವು ಟಿಫನ್ ಮಾಡಿದ್ದು. ನಾನಂತೂ ಸ್ವಲ್ಪ ಲೇಟೇ ಆಯಿತು. ಪಾಪುಗೂ ಎಲ್ಲ ತಿನ್ನಿಸ್ಬೇಕಲ್ಲ, ಇವಾಗ ಪಾಪುಗೆ ಎದೆ ಹಾಲು ಬಿಡಿಸ್ತಾ ಇದ್ದೀನಿ. ನಾನು ಯಾಕೆ ಎದೆ ಹಾಲು ಬಿಡಿಸ್ತಾ ಇದ್ದೀನಿ ಅನ್ನೋದೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವಿಡಿಯೋ ಪೂರ್ತಿ ನೋಡಿ. ವಿಡಿಯೋ ಇಷ್ಟ ಆದರೆ ಒಂದೇ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಕೇಳ್ತಾ. ಸೊ ನೋಡಿ, ಇವಾಗ ಪುಳಿಯೋಗರೆ ರೆಡಿಯಾಗಿದೆ. ಸಿಂಪಲ್ಲಾಗಿ ಪುಳಿಯೋಗರೆ ಮಾಡಿದ್ದೀನಿ. ನಾನು ಅದೇ ಬೇಕು ಇದೇ ಬೇಕು ಅಂತ ನೋಡಲ್ಲ, ಮನೇಲಿ ಏನಿತ್ತು ಅದರಲ್ಲೇ ಅಡುಗೆ ಮಾಡ್ತೀನಿ. ಸೊ ಇರೋದ್ರಲ್ಲೇ ಲೈಫ್ನ ಲೀಡ್ ಮಾಡ್ಕೊಂಡು ಹೋಗಬೇಕು. ಈಗ ಪಾಪುಗೆ ದೋಸೆ ಹಾಕ್ಕೊಡ್ತಾ ಇದ್ದೀನಿ. ಅವಳು ದೋಸೆ ತಿಂತೀನಿ ಅಂತ ಕೇಳಿದ್ಲು, ಅದಕ್ಕೆ ದೋಸೆ ಹಾಕ್ಕೊಡ್ತಾ ಇದ್ದೀನಿ. ಸೊ ನೋಡಿ, ದೋಸೆ ರೆಡಿಯಾಗಿದೆ. ಅವಳಿಗೆ ಒಂಚೂರು ಸಕ್ಕರೆ ಹಾಕಿದ್ದೀನಿ. ಸಕ್ಕರೆ ಇದ್ದರೆ ತಿಂತಾಳೆ, ಇಷ್ಟಪಡ್ತಾಳೆ ಅಂತ. ಹಾಗೆ ಪಾಪುಗೆ ಇನ್ನೂ ಒಂದು ದೋಸೆ ಹಾಕ್ತಾಯಿದ್ದೀನಿ. ನೋಡಿ, ನನ್ನ ಮಗಳು ಇವಾಗ ಮೊಬೈಲ್ ನೋಡಿಕೊಂಡು ತಿಂತಾ ಇದ್ದಾಳೆ. ಸೊ ಅರ್ಧ ದೋಸೆ ತಿಂದ್ಲು, ಎಷ್ಟಾಗುತ್ತೋ ಅಷ್ಟು ಸ್ವಲ್ಪ ಸ್ವಲ್ಪನೇ ತಿನ್ನಲಿ ಅಂತ ನಾನು ಬಿಟ್ಟಿದ್ದೀನಿ. ಸೊ ನೋಡಿ, ತಿಂತಾ ಇದ್ದಾಳೆ ನನ್ನ ಮಗಳು.
ಸೊ ಫ್ರೆಂಡ್ಸ್, ಇವಾಗ ತಾನೇ ಎಲ್ಲ ಕೆಲಸಗಳು ಮುಗೀತು, ಟಿಫನ್ ಕೂಡ ಆಯಿತು. ಇವತ್ತು ಶುಕ್ರವಾರ ಅಲ್ವಾ, ಸ್ವಲ್ಪ ಕೆಲಸಗಳು ಜಾಸ್ತಿ ಇತ್ತು, ಪೂಜೆ ಎಲ್ಲ ಮಾಡಿದ್ದು ಲೇಟ್ ಆಗೋಯಿತು, ಅದಕ್ಕೆ ಟಿಫನ್ ಮಾಡಿದ್ದು ಲೇಟ್ ಆಗೋಯಿತು. ಸೊ ಇವಾಗ ಒಂದು ಸ್ವಲ್ಪ ಎಲ್ಲ ಕೆಲಸಗಳು ಮುಗಿಸ್ಕೊಂಡು ಲಾಗ್ ಕಂಟಿನ್ಯೂ ಮಾಡೋಣ ಅಂತ ಬಂದಿದ್ದೀನಿ. ಸೊ ಫ್ರೆಂಡ್ಸ್, ನಾನಿವಾಗ ಪಾಪುಗೆ ಎದೆ ಹಾಲು ಕುಡಿಸೋದನ್ನ ನಿಲ್ಲಿಸ್ತಾ ಇದ್ದೀನಿ. ಒಂದಿನ ಸಕ್ಸಸ್ಫುಲ್ಲಾಗಿ ಎದೆ ಹಾಲು ಕುಡಿಸೋದು ನಿಲ್ಲಿಸಿದ್ದೀನಿ. ಯಾಕಪ್ಪ ನಾನು ಎದೆ ಹಾಲು ಕುಡಿಸೋದು ನಿಲ್ಲಿಸ್ತಾ ಇದ್ದೀನಿ ಅಂತಂದರೆ, ನಾನು ಅಂದ್ಕೊಂಡಿದ್ದೆ ಇನ್ನೂ 2 ಇಯರ್ಸ್ ಆದಮೇಲೂ ಕೂಡ ಒಂದು ಸ್ವಲ್ಪ ಕುಡಿಸೋಣ ಅಂತ. ಬಟ್ ಏನಾಗ್ತಾಯಿದೆ ಅಂದರೆ, ಅವಳು ಬರೀ ಎದೆ ಹಾಲಿಗೆ ತುಂಬ ಅಡಿಕ್ಟಾಗಿ ಅದೇ ಕುಡಿತಾ ಇದ್ದಾಳೆ, ಬೇರೆ ಏನೂ ತಿಂತಾ ಇಲ್ಲ. ದೋಸೆ ಮಾಡಿದ್ರು, ಚಪಾತಿ, ಇಡ್ಲಿ, ಅನ್ನ ಅಂತ ಅಸಲು ಏನು ತಿಂತಾನೇ ಇಲ್ಲ, ಇಷ್ಟಿಷ್ಟೇ ತಿಂತಾ ಇದ್ದಾಳೆ. ಅವಳಿಗೇನು ಅಂದರೆ ಫುಡ್ಡು ಸೆಕೆಂಡ್ ಆಪ್ಷನ್ ಆಗಿಬಿಟ್ಟಿದೆ, ಎದೆ ಹಾಲು ಫಸ್ಟ್ ಚಾಯ್ಸ್ ಆಗಿಬಿಟ್ಟಿದೆ ಅವಳಿಗೆ. ಇತ್ತೀಚೆಗಂತೂ ಎದೆ ಹಾಲು ಬಿಟ್ಟು ಇನ್ನೇನು ಬೇಡ ಅಂತ ಫಿಕ್ಸ್ ಆಗೋಗ್ಬಿಟ್ಟಿದ್ಲು ಅವಳು. 2 ವರ್ಷ ಆಗ್ತಾ ಬರ್ತಾಯಿದೆ ಮಗುಗೆ, ಬರೀ ಹಾಲು ಕುಡ್ಕೊಂಡೇ ಇದ್ದರೆ ನಿಜವಾಗ್ಲೂ ಬೇಜಾರಾಗುತ್ತೆ. ಅದಕ್ಕೆ ಅವಳಿಗೆ ಒಂದು ಸ್ವಲ್ಪ ಹಾಲು ಕುಡ್ಸೋದು ನಿಲ್ಲಿಸ್ಬಿಟ್ರೆ ಅವಳು ಎಲ್ಲ ಥರ ತಿಂತಾಳೆ. ಸೊ ನೆನ್ನೆ ನಾನು ಒನ್ ಡೇ ಫುಲ್ ಅವಳಿಗೆ ಒಂಚೂರು ಒಂದು ತೊಟ್ಟು ನಾನು ಎದೆ ಹಾಲು ಕುಡಿಸ್ಲಿಲ್ಲ. ಅವಳು ಚಪಾತಿ ತಿಂದ್ಲು, ದೋಸೆ ತಿಂದ್ಲು, ಅನ್ನ ಮಜ್ಜಿಗೆ ತಿಂದ್ಲು, ಏನು ಕೊಡ್ತಾಯಿದ್ರು ಸ್ವಲ್ಪ ಸ್ವಲ್ಪ ತಿನ್ನೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾಳೆ. ಮತ್ತು ಎದೆ ಹಾಲು ಕೂಡ ಕೇಳ್ತಾಯಿದ್ಲು ಮಮ್ಮು ಮಮ್ಮು ಅಂತ. ಬಟ್ ನಾನು ಅವಳಿಗೆ ಬೇಡ ಅಂತ ಹೇಳಿ ತಿಳಿ ಹೇಳಿ ಆಮೇಲೆ ಫೀಡಿಂಗ್ ಬಾಟ್ಲಲ್ಲಿ ಅವಳು ಕೇಳಿದಾಗೆಲ್ಲ ಹಾಲು ಕೊಟ್ಟು ಸೊ ಒಂದಿನ ಕಳೆದಿದೆ. ಬಟ್ ನನಗೆ ತುಂಬ ಬೇಜಾರಾಯಿತು. ಇಷ್ಟು ದಿವಸ ಎದೆ ಹಾಲು ಕುಡಿಸ್ಕೊಂಡು ಬರ್ತಾಯಿದ್ನಲ್ಲ, ನಂಗೆ ತುಂಬ ಬೇಜಾರಾಯಿತು. ಅಯ್ಯೋ, ಅವಳಿಗೊಂಚೂರು ಕುಡಿಸ್ಬೇಕಾಗಿತ್ತು ನಾನು. ನನಗೆ ಅನ್ನಿಸ್ತಾಯಿತ್ತು ಅದು ತಾಯಿಯಾಗಿ ನನಗೆ ತಾಯಿ ಆದವ್ರಿಗೆ ಗೊತ್ತಾಗುತ್ತೆ, ಅದು ಒಂಥರ ನೋವಾಗುತ್ತೆ, ಬೇಜಾರಾಗುತ್ತೆ. ಯಾಕಂದರೆ ದಿನ ಇಷ್ಟು ದಿವಸ ಕುಡಿಸ್ಕೊಂಬರ್ತಾಯಿದ್ನಲ್ಲ ಎದೆ ಹಾಲು, ಒಂದು ಸರಿ ಕೊಡಲಿಲ್ಲ ಅಂದಿದ್ದಕ್ಕೆ ನನಗೆ ತುಂಬ ಬೇಜಾರಾಯಿತು. ಅವಳು ಸ್ವಲ್ಪ ತುಂಬ ಬೇಜಾರು ಮಾಡ್ಕೊಂಡ್ಳು. ಏನು ಅಂತಂದರೆ ಅವಳು ಎಲ್ಲ ಚೆನ್ನಾಗಿ ತಿನ್ಕೊಂಡಿದ್ದಿದ್ರೆ ಕುಡಿಸ್ಬೋದಿತ್ತು. ಏನು ಡೇ ಆ್ಯಂಡ್ ನೈಟ್ ಬರೀ ನನ್ನ ಹಾಲೇ ಕೇಳ್ತಾಯಿದ್ಲು. ಇನ್ನಾಗಲ್ಲ ಅಂತಂದ್ಬಿಟ್ಟು ನಾನು ಎದೆ ಹಾಲು ಬಿಡ್ಸೋಣ ಅಂತ ಡಿಸೈಡ್ ಆಗೋಗಿದ್ದೀನಿ. ಇವತ್ತು ಸೆಕೆಂಡ್ ಡೇ. ಸೊ ಇನ್ನೊಂದು 5-6 ದಿವಸ ಅವಳು ಹಿಂಗೆ ಮೇಂಟೈನ್ ಮಾಡ್ಕೊಂಬಂದ್ಬಿಟ್ರೆ ಆಮೇಲೆ ಅವಳು ಮರ್ತೋಗ್ತಾಳೆ. ಸೊ ಆವಾಗ ಪರ್ಮನೆಂಟಾಗಿ ಎದೆ ಹಾಲು ಕುಡ್ಸೋದು ನಿಲ್ಲಿಸ್ಬಿಡ್ಬೋದು. ಸೊ ಮಗು ಚೆನ್ನಾಗಿ ತಿಂತಾ ಇದೆ ಅಂತಂದರೆ 2 ಅಲ್ಲ 3 ವರ್ಷ ಆದರೂ ಎದೆ ಹಾಲು ಕುಡಿಸ್ಬಿಡಿ, ಪರವಾಗಿಲ್ಲ. ಬಟ್ ಮಗು ಏನು ಸರಿಯಾಗಿ ತಿಂತಾ ಇಲ್ಲ, ಬರೀ ಹಾಲೇ ಕುಡ್ಕೊಂಡಿದೆ ಅಂತಂದರೆ ಆವಾಗ ಬಿಡಿಸ್ಬಿಡೋದೇ ಒಳ್ಳೆಯದು. ಯಾಕಂದರೆ ಅವ್ರಿಗೆ ಸ್ಟ್ಯಾಮಿನಾ ಬರಲ್ಲ, ಶಕ್ತಿ ಬರಲ್ಲ. ಎದೆ ಹಾಲು ಒಳ್ಳೆಯದೇ ಹೌದು, ಇಮ್ಯುನಿಟಿ ಬರುತ್ತೆ, ಆರೋಗ್ಯಕ್ಕೆ ಒಳ್ಳೆಯದು, ಎಲ್ಲ ಚೆನ್ನಾಗೇ ಇರುತ್ತೆ, ಬೆಳವಣಿಗೆ ಎಲ್ಲ ಚೆನ್ನಾಗಿರುತ್ತೆ. ಬಟ್ ಸಾಕಾಗಲ್ಲ ಮಗುಗೆ. 2 ತಿಂಗಳ ಮಗುಗೆ ಅಂದರೆ ಎದೆ ಹಾಲು ಸಾಕಾಗುತ್ತೆ. 2 ವರ್ಷ ಆಗ್ತಾಯಿದೆ ಮಗುಗೆ, ಮಗುಗೆ ಬರೀ ಎದೆ ಹಾಲೇ ಅದೊಂದೇ ಸಾಕಾಗಲ್ಲ, ಫುಡ್ಡು ತಿನ್ನಬೇಕು, ಡ್ರೈ ಫ್ರೂಟ್ಸು ಮತ್ತು ನಾನು ಬಾಳೆಹಣ್ಣಾಗಲಿ ಮೊನ್ನೆ ಎಲ್ಲ ತಂದಿದ್ದ ಫ್ರೂಟ್ಸ್ ಎಲ್ಲ ಏನು ಒಂದು ಚೂರು ತಿಂತಾ ಇರಲಿಲ್ಲ, ಬರೀ ಹಾಲು ಹಾಲು ಅಂತ ಇದ್ಲು. ಸೊ ಈ ಥರ ಡಿಸೈಡ್ ಆಗಿದ್ದೀನಿ. ಬಟ್ ನೋಡೋಣ, ನಾನು ಫುಲ್ಲು ಎದೆ ಹಾಲು ಬಿಡಿಸಿದ ಮೇಲೆ ಹೇಗೆ ನಾನು ಎದೆ ಹಾಲು ಬಿಡಿಸ್ದೆ ಅನ್ನೋದನ್ನ ನಿಮ್ಮ ಜೊತೆ ಖಂಡಿತ ಶೇರ್ ಮಾಡ್ಕೊತೀನಿ. ಅದು ಎದೆ ಹಾಲು ಬಿಡಿಸ್ಬೇಕು ಅಂತ ಅಂದ್ಕೊಂಡಿರೋ ತಾಯಿಗೆ ಯೂಸ್ಫುಲ್ ಆಗ್ಬೋದು. ಸೊ ವಿಡಿಯೋ ಇಷ್ಟ ಆಯಿತಾ ಫ್ರೆಂಡ್ಸ್? ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇವತ್ತು ನಾನೇನು ಜಾಸ್ತಿ ಲಾಗ್ ಮಾಡ್ತಾಯಿಲ್ಲ, ಈ ನಡುವೆ ಜಾಸ್ತಿ ನಾನು ರೀಲ್ಸ್ ಮಾಡೋ ಕಡೆ ಗಮನ ಹೋಗ್ತಾಯಿದೆ. ಸೊ ಏನು ಅಂತಂದರೆ ಯೂಟ್ಯೂಬಲ್ಲಿ ಕಂಟೆಂಟ್ ಇರಬೇಕು, ನಮ್ಮಲ್ಲೇನಾದರೂ ಟ್ಯಾಲೆಂಟ್ ಇದ್ರೇ ನಾವು ಯೂಟ್ಯೂಬಲ್ಲಿ ಸಕ್ಸಸ್ ಆಗೋಕ್ಕೆ ಸಾಧ್ಯ. ಸೊ ನನಗೆ ಆ್ಯಕ್ಟಿಂಗ್ ಅಂದರೆ ತುಂಬ ಇಷ್ಟ, ಅದಕ್ಕೆ ನಾನು ರೀಲ್ಸೇ ಮಾಡ್ತಾಯಿದ್ದೀನಿ. ಪ್ರತಿ ಶಾರ್ಟ್ಸ್ ಎಲ್ಲ ಅಪ್ಲೋಡ್ ಮಾಡ್ತಿರ್ತೀನಿ, ನಾನು ರೀಲ್ಸ್ ಎಲ್ಲ ಮಾಡ್ತಿರ್ತೀನಿ, ಇನ್ಸ್ಟಾಗ್ರಾಮ್ ರೀಲ್ಸ್ ಎಲ್ಲ ನನ್ನ ಚಾನಲಲ್ಲಿ ಶಾರ್ಟ್ಸ್ ಎಲ್ಲ ಅಪ್ಲೋಡ್ ಮಾಡ್ತಿರ್ತೀನಿ. ದಯವಿಟ್ಟು ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಆಯಿತಾ. ಸೊ ನಾನು ಇಲ್ಲಿಗೆ ಲಾಗ್ನ ಎಂಡ್ ಮಾಡ್ತೀನಿ ಫ್ರೆಂಡ್ಸು. ಒಂದು ಸ್ವಲ್ಪ ಇವತ್ತು ಕೆಲಸಗಳಿದ್ದಾವೆ, ಸೊ ಅದಕ್ಕೆ ಮತ್ತೆ ನಾನು ಮುಂದಿನ ಲಾಗಲ್ಲಿ ಭೇಟಿ ಆಗ್ತೀನಿ. ವಿಡಿಯೋ ಇಷ್ಟ ಆಯಿತು ಅನಿಸುತ್ತೆ. ನಾನು ಇನ್ಮೇಲೆ ತುಂಬ ನ್ಯಾಚುರಲಾಗೇ ಮಾಡ್ತೀನಿ, ಆದಷ್ಟು ನಿಮ್ಮ ಜೊತೆ ಎಲ್ಲ ಶೇರ್ ಮಾಡ್ಕೊತೀನಿ. ಇವಾಗೆಲ್ಲ ಯೂಟ್ಯೂಬರ್ಸು ಜಾಸ್ತಿ ಅವ್ರ ಪರ್ಸ್ನಲ್ ಲೈಫ್ದು ಸ್ಟೋರೀಸ್ ಎಲ್ಲ ಅವರು ಶೇರ್ ಮಾಡ್ಕೊತಾ ಇದ್ದಾರೆ. ನಾನು ತೀರಾ ಪರ್ಸ್ನಲ್ ಅಲ್ಲ ಅಂದರೂ ಕೂಡ ಸೊ ನನ್ನ ಬಗ್ಗೆ ಪ್ರತಿಯೊಂದು, ನನ್ನ ಲೈಫ್ ಬಗ್ಗೆ ಪ್ರತಿಯೊಂದು ಇನ್ಮೇಲೆ ಶೇರ್ ಮಾಡ್ಕೊತೀನಿ. ದಯವಿಟ್ಟು ನಿಮ್ಮ ಸಿಸ್ಟರ್ ಥರ ನಾನು ತಗೊಳ್ಳಿ, ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇಲ್ಲಿಗೆ ಈ ಲಾಗ್ನ ಎಂಡ್ ಮಾಡ್ತೀನಿ friends. Thanks for watching. Bye everyone.